ನಮಸ್ತೆ ಸ್ನೇಹಿತರೆ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಕಥೆಯನ್ನು ಸ್ಕಿಪ್ ಮಾಡದೆ ಕೇಳಿ. ಒಂದು ಊರು, ಅದರ ಮುಂದುಗಡೆ ರಾಶಿಯಂತೆ ಬಂಡೆಗಳು. ಅವುಗಳನ್ನು ಒಡೆದು ತೆಗೆದರೆ ಅಲ್ಲೊಂದು ಆಟದ ಬಯಲು ಮತ್ತು ಉದ್ಯಾನ ಆಗಿ ಮಕ್ಕಳಿಗೆ ಆಡಲು, ಜನಕ್ಕೆ ವಿಶ್ರಾಂತಿಗೆಂದು ಕೂಡಲು ಒಂದು ತಾಣವಾಗುತ್ತಿತ್ತು. ಆ ಊರ ಒಬ್ಬ ಶ್ರೀಮಂತ ತನ್ನ ಹಣದಲ್ಲಿ ಆ ಜಾಗದಲ್ಲಿ ಮೈದಾನ ಮತ್ತು ಉದ್ಯಾನ ನಿರ್ಮಿಸಲು ಸಿದ್ಧನಿದ್ದರು. ಆ ಬಂಡೆ ರಾಶಿಗಳದ್ದೇ ದೊಡ್ಡ ತಲೆನೋವಾಗಿತ್ತು. ಊರ ಹಲವು ಯುವಕರು ಕುಳಿತು ಕಾಲ ಕಳೆಯುತ್ತಿದ್ದರೆ ಹೊರತು ಯಾರೂ ಆ ರಾಶಿ ಬಂಡೆ ಒಡೆಯಲು ಮುಂದಾಗಲಿಲ್ಲ. ಒಂದು ದಿನ ಆ ಯುವಕರು ಕುಳಿತ ಸ್ಥಳಕ್ಕೆ ಒಬ್ಬ ದಾರಿ ಹೋಕ ಬಂದು ತಾನು ಆ ಬಂಡೆಗಳನ್ನು ಒಡೆದು ಆ ಕಲ್ಲು ಚೂರುಗಳನ್ನು ತೆಗೆದುಕೊಂಡು ಹೋಗಲು ಅಪ್ಪಣೆ ಬೇಕೆಂದು ಕೇಳಿದ. ಆ ಯುವಕರು ಅದಕ್ಕೆ ತಾವೇ ಒಡೆಯರು ಎನ್ನುವಂತೆ ತೆಗೆದುಕೊಂಡು ಹೋಗು ಎಂದರು. ಮಾರನೇ ದಿನ ಅವನೇ ಬಂದು ಸುತ್ತಿಗೆ ತಂದು ಬೆಳಗ್ಗೆಯಿಂದಲೇ ಬಂಡೆ ಹೊಡೆಯತೊಡಗಿದರು. ದಿನವೆಲ್ಲ ಬಿಸಿಲು ಬೇಗೆ ಲೆಕ್ಕಿಸದೆ ಒಡೆದರು. ಇನ್ನೇನು ಸೂರ್ಯ ಮುಳುಗುವ ಸಮಯ. ಆ ಯುವಕರೆಲ್ಲರೂ ನೋಡುತ್ತಿದ್ದಂತೆ ಆ ಮನುಷ್ಯನಿಗೆ ಆ ಚೂರುಗಳಲ್ಲಿ ಒಂದು ತಳತಳ ಹೊಳೆಯುವ ಕಲ್ಲಿನ ಹರಳು ಸಿಕ್ಕಿತು. ಅದನ್ನು ತನ್ನ ಪಂಚೆಯಲ್ಲಿ ಭದ್ರವಾಗಿ ಕಟ್ಟುಕೊಳ್ಳುತ್ತಿರುವಾಗ ಆ ಯುವಕರು ಅಲ್ಲಿಗೆ ಬಂದು ಅದು ಏನು ಎಂದು ಕುತೂಹಲದಿಂದ ಕೇಳಿದರು. ಆ ಮನುಷ್ಯನಿಗೂ ಅದು ಏನೆಂದು ತಿಳಿಯದು. ರತ್ನ ವ್ಯಾಪಾರಿಗೆ ತೋರಿಸಿ ಕೇಳುತ್ತೇನೆ ಎಂದರು. ಅದೇ ಆ ಸಮಯದಲ್ಲಿ ಆ ಊರಿನ ಒಬ್ಬ ವ್ಯಾಪಾರಿ ಬರುತ್ತಿದ್ದ. ಅವನು ಕುತೂಹಲದಿಂದ ಏನೆಂದು ವಿಚಾರಿಸಿ ಹೊಳೆಯುವ ಕಲ್ಲಿನ ಹರಳುಗಳನ್ನು ಪರೀಕ್ಷಿಸಿ, ಇದೊಂದು ವಜ್ರಕ್ಕೆ ಸಮಾನವಾದ ಅಪರೂಪದ ಹರಳು, ಮಾರಿದರೆ ಒಂದು ಹರಳಿಗೆ ಒಂದು ಸಾವಿರ ಆದರೂ ಬರಬಹುದು ಎಂದ. ಆ ಮನುಷ್ಯ ಇನ್ನೆರಡು ದಿನಗಳಲ್ಲಿ ಬಂದು ಕಲ್ಲುಗಳನ್ನು ಒಡೆಸಿ ಕಲ್ಲುಗಳನ್ನು ಹರಳುಗಳನ್ನು ತೆಗೆದುಕೊಂಡು ಹೋಗುವುದಾಗಿ ಹೇಳಿ ತನ್ನ ಊರಿಗೆ ಹೊರಟ. ಈಗ ಆ ಯುವಕರಿಗೆ ತಾವೇ ಬಂಡೆಗಳನ್ನು ಒಡೆದರೆ ಬಹಳಷ್ಟು ಕಲ್ಲಿನ ಹರಳುಗಳು ಸಿಗಬಹುದು, ಅವುಗಳನ್ನು ಮಾರಿ ಹಣ ಸಂಪಾದಿಸಬಹುದು ಎನಿಸಿತು. ಮಾರನೇ ದಿನ ಬೆಳಗ್ಗೆಯಿಂದಲೇ ಬಂಡೆ ಒಡೆಯಲು ನಿಂತರು. ಹದಿನೈದು ದಿನಗಳಲ್ಲಿ ಬಂಡೆಗಳಿಂದ ತುಂಬಿದ ಆ ಜಾಗ ಬಟ್ಟ ಬಯಲಾಗಿ ಹೋಯಿತು.
ಆದರೆ ಅದರಲ್ಲಿ ಒಂದು ಹರಳು ಸಿಗಲಿಲ್ಲ. ಛೇ, ಎಂಥ ಕೆಲಸವಾಯಿತು, ಒಂದೇ ಒಂದು ಹರಳು ಸಿಗಲಿಲ್ಲ, ವೃಥ ಕಷ್ಟಪಟ್ಟಂತಾಯಿತು ಎಂದು ಪೇಚಾಡಿಕೊಂಡರು. ಇದೆಲ್ಲವನ್ನು ನೋಡುತ್ತಿದ್ದ ಆ ಊರ ಶ್ರೀಮಂತ ಆ ಕಲ್ಲುಗಳಿಂದಲೇ ಸುತ್ತಲೂ ಒಂದು ಗೋಡೆ ಕಟ್ಟಿಸಿ ಒಂದು ತಿಂಗಳಲ್ಲೇ ಅದನ್ನು ಆಟದ ಮೈದಾನ ಮಾಡಿದ್ದು ಮಾತ್ರವಲ್ಲ, ಗಿಡಗಳನ್ನು ನೆಡೆಸಿ ಒಂದು ವರ್ಷದಲ್ಲಿ ಅದೊಂದು ಊರ ಜನರು ಕುಳಿತುಕೊಳ್ಳುವ ಉದ್ಯಾನವನವನ್ನಾಗಿ ಮಾಡಿದ್ದರು. ಯುವಕರಿಗೂ ಊರ ಜನಕ್ಕೂ ಇದನ್ನು ನೋಡಿ ಸಂತೋಷವಾಗಿತ್ತು. ಆಗಲೇ ಆ ಸಾಹುಕಾರ ಆ ದಾರಿ ಹೋಕ ಮನುಷ್ಯನನ್ನು ನಾನೇ ಗೊತ್ತು ಮಾಡಿ ಒಂದು ಬೆಲೆ ಬಾಳುವ ಹರಳನ್ನು ಕೊಟ್ಟು ಅದು ಅಲ್ಲಿ ಸಿಕ್ಕಂತೆ ತೋರಿಸಿ ನಾಟಕವಾಡು ಎಂದು ಹೇಳಿದ್ದು. ಊರ ವ್ಯಾಪಾರಿ ನಾನು ಹೇಳಿದಂತೆ ಮಾಡಿ ಅದೊಂದು ಸಾವಿರ ರೂಪಾಯಿ ಬೆಲೆ ಬಾಳುವ ಹರಳು ಎಂದು ಹೇಳಿದರು. ಇದೆಲ್ಲ ನಾನೇ ಮಾಡಿಸಿದ್ದು ಎಂದು ನಿಜವನ್ನು ಹೇಳಿದರು. ಯುವಕರಿಗೆ ಏನೂ ಸಿಟ್ಟು ಬರಲಿಲ್ಲ. ಈ ಉದ್ಯಾನ ಮತ್ತು ಆಟದ ಬಯಲನ್ನು ನಮಗಾಗಿ ಮಾಡಿಸಿ ಉಪಕಾರ ಮಾಡಿದಿರಿ, ನೀವು ಮನಸ್ಸು ಮಾಡಿದ್ದರಿಂದ ಇದೆಲ್ಲ ಸಾಧ್ಯವಾಯಿತು ಎಂದು ಶ್ರೀಮಂತನನ್ನು ಕೃತಜ್ಞತೆಯಿಂದ ಹೊಗಳಿದರು. ಅಲ್ವ ಸ್ನೇಹಿತರೆ, ಮನಸ್ಸಿದ್ದಲ್ಲಿ ಮಾರ್ಗ. ಓಕೆ, ಇಂತಹ ಮತ್ತಷ್ಟು ಮಾತುಗಳನ್ನು ಕೇಳೋದಕ್ಕೆ ನಮ್ಮ ಚಾನಲನ್ನು ತಪ್ಪದೇ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.